ಇದೀಗ ಬಂದಂಥ ಅತಿ ದೊಡ್ಡ ಶಾಕಿಂಗ್ ಸುದ್ದಿ ಅಂತ ಕೂಡ ಹೇಳ್ಬೋದು. ಹೌದು, ನಟ ಅನಂತ್ ನಾಗ್ ಅವರಿಗೆ ನಿಜಕ್ಕೂ ಆಗಿದ್ದು ಏನು ಇನ್ನು ನೆನಪು ಮಾತ್ರ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಹೌದು, ನಟ ಅನಂತ್ ನಾಗ್ ಅವರು ತುಂಬಾ ಅತಿ ದೊಡ್ಡ ನಾಯಕ ನಟ ಅಂತ ಹೇಳ್ಬೋದು. ಸುಮಾರು 300ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇತ್ತೀಚೆಗೆ KGF 1, KGF 2 ಅಲ್ಲೂ ಕೂಡ ಅಭಿನಯಿಸಿ ಒಳ್ಳೆ ಹೆಸರು ಕೂಡ ಮಾಡಿದ್ರು ಅಂತ ಕೂಡ ಹೇಳ್ಬೋದು. ಇನ್ನು ಇದೇ ಸಂದರ್ಭದಲ್ಲಿ ಅನಂತ್ ನಾಗ್ ಅವರು ಅವಾಗ ಕೊಡ್ತಿದ್ದಂಥ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳಂತೂ ಭಯಂಕರ ಇತ್ತು ಅಂತ ಹೇಳ್ಬೋದು. ಈ ಥರ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಂಥ ಅದ್ಭುತವಾದಂಥ ನಟ, ಯುವ ನಟರಾಗಿ, ಚಿರು ನಟರಾಗಿ ಬಂದಂಥ ಇವರು ಇದು ಹಿರಿಯ ಕಲಾವಿದರಾಗಿ ಚಿತ್ರರಂಗದ ಮೇರು ನಟರ ಸಾಲಿನಲ್ಲಿದ್ದಾರೆ ಅಂತ ಹೇಳ್ಬೋದು. ಇನ್ನಿಲ್ಲ ಅಂತಂದ್ರೆ ನಿಜಕ್ಕೂ ಆಘಾತ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಚಿತ್ರರಂಗದಲ್ಲಿ ಈಗಾಗಲೇ 85 ವರ್ಷ ಆಗಿರೋಂಥ ಅನಂತ್ ನಾಗ್ ಅವರಿಗೆ ಈಗಾಗಲೇ ವಯಸ್ಸಾದ ಕಾರಣ ಕೂಡ ಬಳಲ್ತಿದ್ದಾರೆ. ಇನ್ನು ಚಿತ್ರರಂಗದಲ್ಲಿ ಸಾಕಷ್ಟು ಈಗ ಅಭಿನಯ ಮಾಡೋದು ಸಾಧ್ಯವಾಗ್ತಿಲ್ಲ ಅಂತ ಕೂಡ ಅವರೇ ಹೇಳ್ಕೊಂಡಿದ್ದಾರೆ. ಇದೇ ಕಾರಣಕ್ಕಾಗಿ ಚಿತ್ರರಂಗದ ಮುಂದುವರೆ ನನಗೆ ಕಷ್ಟ ಆಗುತ್ತೆ, ನನಗೆ ಆರೋಗ್ಯ ಸಮಸ್ಯೆನೂ ಕೂಡ ಇದೆ, ನನಗೆ ಶೂಟಿಂಗ್ ಕೂಡ ಬರೋಕ್ಕೆ ಸಾಧ್ಯ ಆಗ್ತಿಲ್ಲ, ಈ ಎಲ್ಲ ಕಾರಣಗಳಿಂದಾಗಿ ನನಗೆ ಮುಂದುವರಿಯೋದು ತುಂಬಾ ಕಷ್ಟ ಆಗುತ್ತೆ, ಇನ್ನು ಸ್ವಲ್ಪ ದಿನ ರೆಸ್ಟ್ ಮಾಡಿಬಿಡೋ ಅಂತ ತೀರ್ಮಾನ ಮಾಡಿದ್ದೇನೆ ಅಂತಲೂ ಕೂಡ ಈಗಾಗಲೇ ಅನಂತ್ ನಾಗ್ ಅವರು ಹೇಳ್ಕೊಂಡಿದ್ದಾರೆ. ಇದೇ ಕಾರಣಕ್ಕಾಗಿ ಮುಂದಿನ ದಿನಗಳಲ್ಲಿ ಚಿತ್ರದಲ್ಲಿ ಅಭಿನಯಿಸೋದು ಬಹುತೇಕ ಅನುಮಾನ ಅಂತಲೂ ಸಹ ಈಗಾಗಲೇ ಹೇಳಲಾಗ್ತಿದೆ. ಚಿತ್ರ.